ಸಿಂಹಾಪುರ ಅವರು ಬಿಜೆಪಿ ಈ ಭ್ರಷ್ಟಾಚಾರದ ಹಘಡ ಮಾಡಿದ್ದಾರೆ ಆರು ಸಾವಿರ ಕೋಟಿಗಳ ರಾಜ್ಯದಲ್ಲಿರ್ಬೋದು ವಾಲ್ಮೀಕಿ ಹಣ ಆಗಿರ್ಬೋದು ಎಲ್ಲ ಮಟ್ಟದ ಇವತ್ತು ಅದಕ್ಕೆ ಹೋರಾಟ ಆಲ್ಮೀಕಿ ಕಂಡ ಹೋರಾಟ ಮಾಡಬೇಕಂದ್ರೆ ಪಾದಯಾತ್ರೆ ಮಾಡ್ಬೇಕಂದ್ರೆ ಅದಕ್ಕೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಇವತ್ತು ರಾಹುಲ್ ಗಾಂಧಿ ವ್ಯಕ್ತಿ ಯಾವುದೇ ಜಾಚ್ಯವಿರಲಿ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ

ರಕ್ಷಣೆ ರಕ್ಷಣೆ ಮಾಡಿ ಮಾಡಿ ಅಬಕಾರಿ ಸಚಿವರು ಯಾವ ರೀತಿ ನೈತಿಕ ಹೊಣೆ ರಾಜೀನಾಮೆಯನ್ನು ಕೇಳ್ತಾ ಇದ್ದಾರೆ ಎಲ್ಲ ರೀತಿಯ ಬಗ್ಗೆ ತಾರತಮ್ಯ ಆಗ್ತಾ ಇದೆ ಯಾವ ಭ್ರಷ್ಟಾಚಾರ ಆಯ್ತು ಈಗ ನಿನ್ನೆ ಅದ್ರ ಬಗ್ಗೆ ಚರ್ಚೆ ಆಗಿದೆ ಉತ್ತರ ಆಗಿದೆ ಈಗ ಎನ್ ಬಗ್ಗೆ ಚರ್ಚೆ ಮಾಡಿ ಭ್ರಷ್ಟಾಚಾರ ಈ ಒಂದು ಸದನವನ್ನು ಇವತ್ತೇನು ಮನ್ರೇಗಾಂತ ಅನೇಕ ದೋಷಪೂರಿತವಾದಂತ ಮತ್ತು ವ್ಯಾಪಕವಾಗಿ ಇವತ್ತು ಭ್ರಷ್ಟಾಚಾರ ನಡೆದಂತಹ ಸಂದರ್ಭದಲ್ಲಿ ನಮ್ಮ ಭಾರತ ಸರ್ಕಾರ ಒಂದು ಹೊಸ ಅದು ವಿಪಿ ವಿಕಸಿತ ಭಾರತ ಮತ್ತು ಆಜೀವಿಕ ಮಿಷನ್ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಒಂದು ಉದ್ಯೋಗ ಭರವಸೆ ಕೊಡುವಂತಹ ಒಂದು ಯೋಜನೆ

ಮೇಲ್ವಿಚಾರಣೆ ಮತ್ತು ಸಾಮಾಜಿಕ ಅನ್ನೋದು ಇರಲಿಲ್ಲ ಆಡಳಿತ ಸಾಮರ್ಥ್ಯದಲ್ಲಿ ನಿರ್ಬಂಧಗಳು ಮತ್ತು ಮಾರುಕಟ್ಟೆಗಳ ಅದು ಇವತ್ತು ಹಿಂದೂ ಗ್ರಾಮಿ ಕಾರ್ಯದಲ್ಲಿ ಒಂದು ನೂರ ಇಪ್ಪತ್ತೈದು ದಿನ ಇವತ್ತು ಗ್ರಾಮೀಣ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡುವಂತ ಕಾರ್ಯಕ್ರಮ ನಡೆದಿರ್ಬೋದು ಅದರ ಜೊತೆಗೆ ಇವತ್ತು ಗ್ರಾಮೀಣ ರೈತರ ಮಿತ್ತ ಆಶೀರ್ವಾದ ಆ ಸಂದರ್ಭಗಳಲ್ಲಿ ಉದ್ಯೋಗ ಕೊಟ್ಟರೆ ಹೋಗಿ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ಇವತ್ತು ಕೇಂದ್ರ ಸರ್ಕಾರ ಆ ವಿಧಿಯಲ್ಲಿ ರೈತರ ರೈತ ಯಾವುದೇ ರೀತಿ ಕಾರ್ಮಿಕರ ಕೋರಿಕೆಯಿಂದ ಕಾಣುವಂತ ಒಂದು ಫಸಲು ಇವತ್ತು ಬರಬಾರ ಉದ್ದೇಶ ತೊಂದರೆ ಆಗಬಾರ್ದು ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಈ ಒಂದು ಹಿಂದಿ ಗ್ರಾಂಧಿ ಕಾಯ್ದೆಯಲ್ಲಿ ನಾನು ಈ ಹಿಂದಿ ಗ್ರಾಂಧಿ ಕಾಯ್ದೆಯನ್ನ ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ ಮತ್ತು ಕೇಂದ್ರದ ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಕರ್ನಾಟಕದ ಜನತೆಯ ಪರವಾಗಿ ರೈತರ ಪರವಾಗಿ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಿ ಬಯಸ್ತಾ ಇದ್ದೀನಿ ூறு பிரி ಇಪ್ಪತ್ತೈದು ಜೋಸೆ ಇರೋದೋ ಬಾತಿಯೋನ ಬರ್ತಾರೆ ಅವರು ಬಹಳ ಸೋರ್ ರೆಡಿಗೆ ಅದೆ ಜೊತೆ ಕಂತೆ ಕುರ್ಸಿ ಸಮತಲಿ ಆ ಎತ್ತರ ಅವರ ಬಿಜೆಪಿ ದಿನ್ ಹೊರಗಾಕಿದ್ದಾರೆ ನಕಲೇ ಬಿಜೆಪಿ ಕಲ್ಲೆದ ನವನ ಬಂದ ಅವರು ಮಾತಡೋ ಬರ್ತಾ ಇಲ್ಲ ಕುರ್ಸಿ ಜೋಕ್ ಸಮತಲಿ ಎತ್ತರ ಅವರ ಬಿಜೆಪಿ ದಿನ್ ಹೊರಗಾಕಿರೀ ಮಾತಡೋ ಬರ್ತಾ ಇಲ್ಲ ಬಹಳ ದೊಡ್ಡ ಅನುಕೂಲ ಆಗ್ತದ ವಿರೋಧ ಗಾಂಧಿ ಗಾಂಧಿ ರಾಹುಲ್ ಗಾಂಧಿ ದೃಷ್ಟಿಯಿಂದ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಅದೇ ರೀತಿ ಅಧ್ಯಕ್ಷರೇ ಇವತ್ತು ನೋಡಿ ಅಧ್ಯಕ್ಷರೇ ಇವತ್ತು ಚಲಕಾಲ ಪಾಲಿಕಾಂಶ ಅನುಮೋದಿಸೋ ಅನುಮೋದಿಸೋ ನಾಲ್ಕು ಸ್ಪಷ್ಟ ವ್ಯಾಖ್ಯಾನಗಳಲ್ಲಿ ವಿಭಾಗಗಳನ್ನು ಸಂಘಟಿಸಲಾಗಿದೆ ಜಲಸಂಬಂಧಿ ಕಾಮಗಾರಿಗೆ ಸೇವೆ ಪ್ರಮುಖ कार्य दीर्घकालीन ग्रामीण उत्पादकता स्थिति राहुल गांधी करम अध्यक्ष अध्यक्ष

अगे। अगे। पारे पारे आज प्रतिभा सर सर नोड़ता है ಕಲಸಾಗಿಯೆ ತರಂತ ಕಂಕಾಯೆ ಯಾಗರೆ ಪ್ರತಿಭಕ್ತಿ ಮಾಡಿದಿರಿ ಸಂಕೇಮಕ್ಕೆ ಕೊಡಲೇಬೇಕು ನೀವು ಬಹಳ ಮದಕ್ಕೆ ತೇನ ರಾಜಾ ಭವ ಕೇಂದ್ರಿ ಮತ್ತು ತಾಲ್ಲೂಕಿನ ಕಾಲೇಜರೇ ಮತ್ತು ಚೌಕಲೇದು ದೈವತ್ವ ಎಲ್ಲರೂ ಸ್ಥಿತಿ ಕೊಡಿ ವೈಸ್ತಾತಿ ಮطور ಐಸ ಸಮಯದ ನಿಮ್ಮಿಂದ ಮೊಬೈಲ್ ಅಪ್ಲಿಕೇಶನ್ ರಾತ್ರಿ ಸ್ಥೈಯ ಮಾಡಿದಿರಿ ಆ ಪ್ರದೇಶದ ಕೆಲಸ ನಡೆಯತಾ ಇದೆ ಅಂತ पिड़ेकिनी <S preachers> ಆದರೆ ಸಭಾಧ್ಯಕ್ಷ ಏನಿವತ್ತು ಮಾನ್ಯ ಮುಖ್ಯಮಂತ್ರಿಗಳು ತಂದಿರ್ತಕ್ಕಂಥ ವಿ